ನಿಮ್ಮ ಮನೆಯಲ್ಲಿ ನೀವು ಎಷ್ಟು ಜನ ಮಕ್ಕಳು ಸಾಕಿದ್ದೀರಾ? ಒಂದೊಂದೇ ಮಗುಗೆ ಗುದ್ದಾಡ್ತೀರಿ, ಒಂದೊಂದೇ ಮಗುಗೆ ಗುದ್ದಾಡ್ತೀರಿ, ಒಂದೊಂದೇ ಗಂಡು ಗುದ್ದಾಡ್ತೀರಿ, ಒಂದೊಂದೇ ಹೆಂಡತಿ ಗುದ್ದಾಡ್ತೀರಿ. ನಾವು ನೂರಾರು ಜನ ಸಾಕ್ತೀವಲ್ಲ, ಯಾರೊಬ್ಬರು ಯೋಚನೆ ಮಾಡಿದ್ದೀರಾ? ಸ್ವಂತ ಜಾಗ ನಮ್ಮದು, ಯಾರಂಗೆ ಮಾವಿನ ತಪ್ಪು ನಮ್ಮದು, ರೋಡ್ ನಮ್ದು, ಯಾರಂಗೆ ಸೇವೆ ಮಾಡೋದು ನೋಡಿ ಎಲ್ಲರ ಕಡೆ ಬಂದ್ಬಿಟ್ಟು ನೋಡಿದ್ದೀರಾ? ನಿಮ್ಮನ್ನು ಕುತನಕ್ಕೆ ಬಿಡಲ್ಲ. ಯಾಕೆ ಅಂದ್ರೆ ನಿಮ್ಗೆ ಗೊತ್ತಾಗ್ಬಿಡ್ತೀವಿ ನೀವೆಂಥ ಜನ ಅಂತ ಎಲ್ಲ ಎಲ್ಲ ಕಡೆ ಗೊತ್ತಾಗ್ಬಿಡುತ್ತೆ. ದೇವಸ್ಥಾನಗಳು ಯಾಕೆ ನಿಮ್ಗೆ ಕುತನ ಕೊಡಲ್ಲ ಅಂದರೆ ಹಿಂಗೆ ಆಡ್ತೀರಾ ಅಂತ ಕಂಬಿ ಹಾಕಿರೋದು. ನಾವು ಹಾಕಿ ಕಂಬಿ ಹಾಕಿರೋದು. ಈಗ ಆ ದೇವಸ್ಥಾನ ಹೊಡೆದಾಕ್ಬಿಟ್ಟು ಕಂಬಿ ಹಾಕಿದ್ದು ಏನು ಗೊತ್ತಾ? ಬಂದವರು ನಿಮಿಷ ಕಾಯಲ್ಲ ಯಾರು. ಕಂಬಿ ಹೊಡೆದಾಕಿದ್ದು ನೋಡಿ ಆರಾಮ ನೆಮ್ಮದಿಗೆ. ಈಗ ಕಂಬಿ ಹಾಕಿ ನೋಡಿ ಆರಾಮೀಗ. ಈಗ ಕುತನಕ್ಕೆ ಬಿಡಲ್ಲ ನಿಮ್ಮ ಮೇಲೆ ನೆಮ್ಮದಿಗಿನ್ನ. ಮೊನ್ನೆ ಹಾಕಿ ವಿಡಿಯೋ ಹ್ಯಾಂಡಿಕ್ಯಾಪ್ ಫೇಸ್ ನೋಡಲ್ಲ, ಮತ್ತೆ ಯಾಕೆ ಬಂದಿದ್ದೀರಾ? ಯಾಕೆ ಹ್ಯಾಂಡಿಕ್ಯಾಪ್ ಫೇಸ್ ನೋಡಲ್ಲ ಅಂದರೆ ಹ್ಯಾಂಡಿಕ್ಯಾಪ್ ಪೇಷಂಟ್ ಕಡೆ ಸುಮ್ಮನೆ ಇರೋಲ್ಲ. ಹ್ಯಾಂಡಿಕ್ಯಾಪ್ ಇದು ಕಲ್ಮೆ ಕುತ್ಕೊಳ್ಳಪ್ಪ, ನಮ್ದು ಜಾಗ ಕಲ್ಲಾಕಿ ಕುತ್ಕೊಳ್ಳಪ್ಪ ಅಂದರೆ ಹ್ಯಾಂಡಿಕ್ಯಾಪ್ ಸುಮ್ಕಿರ್ತಾರೆ. ಹ್ಯಾಂಡಿಕ್ಯಾಪ್ ಜೊತೆ ಬಂದ್ರೆ ಒಂದು ನಿಮಿಷ ಕಾಯಲ್ಲ. ನೋಡಿ ಹೆಂಗಾಡ್ತಾ ನೋಡಿ. ಈಗ ಯಾವ ಮಗು ನೋಡ್ತಿದ್ದೆ, ಈ ಮಗು ಅಲ್ಲ ಇನ್ನೊಂದಮ್ಮಲ್ಲ ಆ ಕಡೆ ಮಗು ನೋಡಿ ಮಕ್ಕಳಿಲ್ಲ ಮತ್ತೆ. ಹಾಂ, ಎಲ್ಲಾರ ಕಾಯ್ತೀರಿ, ಯಾವ್ದಾರ ಊರ ಕಾಯ್ತೀರಿ, ಎಷ್ಟೆಷ್ಟು ನಿಮಿಷ ಕಾಯ್ತೀರಿ, ಇಲ್ಲಿ ಬಂದಾಗ ಕಾಯಲ್ಲ ಅಂದರೆ ದೇವಸ್ಥಾನಗಳಲ್ಲಿ ದೇವ್ರು ಯಾವತ್ತೂ ನಿಮ್ಮನೆ ಆಳ್ಗಳಲ್ಲ, ನೀವು ದೇವ್ರಿಗೆ ಮಕ್ಕಳಾಗ್ರಿ ಫಸ್ಟು. ಈ ಜನಗಳು ಎಷ್ಟು ಬುದ್ಧಿ ಗೊತ್ತಾಗಲ್ಲ ಅಲ್ವಾ? ಹಾಕೋದು ಮಂತ್ರ, ಹಾಕೋದು ಮಂತ್ರ, ಇಲ್ಲಿ ಕಾಯಬೇಕು. ಇಲ್ಲ ಬಿಡ, ಮಕ್ಕಳು ದೇವ್ರಿದ್ದಂಗೆ ಮಗಳು, ನನ್ನ ಮಕ್ಕಳು ಖಾಲಿ ಬಿಡೋದು ಭಾಳ ಬೇಜಾರ. ಹಾಯ್ ಅಲ್ಲ ನನ್ನ ಮಗನೇ ಪ್ರಸಾದ ಕೊಡ್ತೀನಂತೆ. ಒಂಚೂರು ಎಳೆ ಬಿಡು, ಇಬ್ಬರು ಎಳೆ ಕಂದ.
ಹೋಗು ಹೋಗ.
ಮೈಕ್ ಇದೆ ಮೈಕ್ ಮೈಕ್ ಏನು ಬೆಳಕಲ್ಲ
ಹೋಗಿ ಇದು ಕೊಡು. ಜನ ಕಡಿಮೆ
ಸ್ವಾಮಿ, ಒಂದು ನಿಮಿಷ ಸ್ವಾಮಿ, ಒಂದು ನಿಮಿಷ.
ಏನಕ್ಕಪ್ಪ ಖಾಲಿ ಬೀಳ್ತೀರಾ?
ಹೋಗಮ್ಮ.
ದುಡ್ಡು ಕೊಟ್ಟಾರ ಬೀಳೋಣ, 50 ರೂಪಾಯಿ ಕೊಟ್ರಣ. ಇಲ್ಲ ಲೈವ್ ಮಾಡ್ಬೇಡ ಕಣ, ಲೈವ್ ಮಾಡ್ತಿದ್ಯಾ? ಆಫ್ ಮಾಡೋಣ.